ನಮಸ್ಕಾರ. ಇವತ್ತು ಆರವಳ್ಳಿ ಹತ್ರ ತಾಮಸಂದ್ರನ ತಾಮಸಂದ್ರ ವಸಂತ್ ಕುಮಾರ್ ಮತ್ತು ಶಿವಕುಮಾರ್ ಅಂತ ಅಂದ್ಬಿಟ್ಟು ಮಾವ ಬಾಮೈಕ್ಳು ಇಬ್ರು ಇವತ್ತು ಬಂದು ಒಂದು ಜೊತೆ ಓರಿ ಕೊಂಡ್ಕೊಂಡವ್ರೆ. ಹೊಸಬಾಯಿ ಎರಡು ಲಕ್ಷದ ಎಂಬತ್ತು ಸಾವಿರ ವ್ಯಾಪಾರ ಐದೇ ನಿಮಿಷ ನಡೆದಿದ್ದು ನಮ್ಮ ವಿಜಯಣ್ಣವರೇ ಕೊಡಿಸ್ಕೊಟ್ಟಿರೋದು. ಒಳ್ಳೇದಾಗಲಿ, ಸಂತೋಷವಾಗಿ ಬದುಕಬೇಕು. ಒಳ್ಳೇದಾಗಲಿ. ಮತ್ತೆ ವಸಂತ್ ಅವ್ರ ಮನೆಗೆ ಹೋಗ್ತಾ ಇದ್ದಾವೆ. ಹೊಸಬಾಯಿ ನೋಡ್ಬೋದು, ಕೂಟ ಪಾಠ ಎರಡೂ ತುಂಬ ಚೆನ್ನಾಗಿದ್ದಾವೆ. ಒಳ್ಳೇದಾಗಲಿ, ಜೈ ಹಳ್ಳಿಕಾರ್.
ನಿಧಾನ ನಿಧಾನ.
ಅಪ್ಪ ಹಗ್ಗ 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 ಬೇಯಿನ ಹಗ್ಗ.
ಹೇಳ ಇಲ್ಲ.
ಆಮೇಲೆ ಮಿಂಡ್ರಿಗಳ ಮಾತು ಕೇಳಬೇಡ್ರಿ, ನಾನು ಹೇಳೋದು ಕೇಳಿ.
ಏ ಇಲ್ಲ ಅಣ್ಣ.
ನನ್ನ ಮನೆಗೆ ಇವಾಗ ಲಕ್ಷ್ಮಣ ಐತಲ್ಲ, ತೆಗ್ದಿದ್ದ ದಿನಾನೇನೆ ಎಂತ ಎತ್ತು ತೆಗ್ದಿದ್ಯಾ ನೀನು, ಕಸ್ಬ್ದಾರ್ನ ನೀನು, ಇವು ಕೆಲ್ಸಕ್ಕೆ ಬರ್ತಾವೆ ಎತ್ತಂದ್ರು. ನಿಜ ಸುಳ್ಳಣ್ಣ?
ನಿಜ ಅಣ್ಣ,
ಆ ಹಾಕ್ಸ್ಕೊಂಡಿರೋ ಆರುಗಳು ನಾನೇ ಅಂತಲ್ಲ, ನಾನು ಎತ್ತು ಕಟ್ಟೋದು ಬಿಟ್ಬಿಟ್ರು ಇನ್ನು ಮುಂದಕ್ಕೆ ಯಾವ ನಾನೇ ಕಿಲಾಡಿ ಅಂತ ಕಟ್ರು ಅಷ್ಟು ಅಪ್ಪ ಅಷ್ಟು ಫಂಕ್ಷನ್ ಮಾಡೋದು ಬೀರ್ನೇ ಇಲ್ಲ. ಅವರ ಆಂಧ್ರ, ತಮಿಳ್ನಾಡು, ಮಹಾರಾಷ್ಟ್ರ ಬಾರ್ಡರ್ಗೆ ಹೋಗಿ ಬಂದವೆ ಅವು.
ನಿಜ. ಭಾರಿ ದೊಡ್ಡ ತಣ.
ಅಲ್ಲ, ಅಷ್ಟು ಫಂಕ್ಷನ್ಗಳು ಮಾಡಿರೋದವು. ಇವಾಗ ನೋಡು, ನಾಳಿದ್ದು ಹೋಗ್ತವೆ. ಈಗ ಇವಿದ್ರೆ ಇವು ಕಳ್ಸೋಣ ಹಂಗೆ ಜೊತೆಗೆ.
ನಾಳೆ
ಅಂದರೆ ಒಂದು ಮೈ ಅಣ್ಣ, ಅವೆರಡು ಒಂದೇ ಕಡಿಮೆ.
ಹ್ಞೂ
ಏನು ಓವರ್ ಮೈಗಳು ಮಾಡಬೇಡಪ್ಪ, ಇಷ್ಟು ಮಾತ್ರ ಇಟ್ಕೊಂಡು ಇನ್ನೇನು ಜಾತ್ರೆ ಟೈಮ್ ಅಷ್ಟು ಪಾಲೆ ಇದು ಮಾಡ್ಕೊ ಅಷ್ಟೇ, ಶೈನಿಂಗ್ ಸಾಕು.
ಶೈನಿಂಗ್ ಹೆಚ್ಚು ಅಕ್ಷತೆ ಬೇರೆ.
ಆಮೇಲೆ ಇನ್ನೊಂದು ಕಸ ಹಾಕ್ತಿರ್ತವೆ ನಾವು ಎತ್ತು ಅದು
ನಮ್ಗೆ ಅದೊಂದು ಖುಷಿ ಬೇಕಣ್ಣ. ಏನಾಗ ನಾನು ತಿನ್ನೋದು ಎಲ್ಲ.
ಎಲ್ಲ.